ನಮಸ್ಕಾರ ರೀ ಎಲ್ಲರಿಗೂ, welcome back to my channel. ಆರಾಮಿದ್ದೀರಿ ಎಲ್ಲರೂ? ಭಾಳ ಸುಲಭವಾಗಿ ಕೊಬ್ಬರಿ ಮಿಠಾಯಿ ಹೆಂಗೆ ಮಾಡೋದಂತ ಹೇಳ್ಬೇಕು ಅನ್ಕೊಂಡೀನಿ ರೀ ಇವತ್ತು. ನೋಡ್ರಿ ಇಲ್ಲಿ ಎಷ್ಟು ಸ್ಮೂತ್ ಆಗ್ಯದಂದ್ರೆ ಬಾಯಾಗಿಟ್ಟರೆ ಕರಗ್ತದೆ ಹಂಗೆ ಆಗ್ಯದ ರೀ. ಇದಕ್ಕೆಲ್ಲ ನಾ ಏನೇನು ಬೇಕು, ಹೆಂಗೆ ಮಾಡಿದೆ ಅಂತ ಹೇಳ್ತೀನಿ ನೋಡಿರಿ. ಕೊಬ್ಬರಿ, ಸಕ್ರೆ, ಏಲಕ್ಕಿ ಮೂರಿದ್ರೆ ಸಾಕ್ರಿ. ಮೊದಲಿಗೆ ನಾನು ಕೊಬ್ಬರಿ ಎಲ್ಲ ತೊಗೊಂಡು ಅದ್ರದ್ದು ಹಿಂದಿನ ಸೈಡೆಲ್ಲ ಪಟ್ಟಿ ಅದು ಬಿಚ್ಚಿ ಇಟ್ಕೊಂಡೀನಿ ನೋಡಿರಿ. ಅದನ್ನೀಗ ಸಣ್ಣಗೆ ಹೋಳ್ಕೋಬೇಕ್ರಿ. ನೋಡಿರಿ, ನಾನು ಈ ಥರ ಸಣ್ಣಗೆ ಹೋಳ್ಕೊಂಡು ಇಟ್ಕೊಂಡೀನಿ. ಎಲ್ಲ ಕೊಬ್ಬರಿನೂ ಆದಮೇಲೆ ಈ ಕೊಬ್ಬರಿನೆಲ್ಲ ತೊಗೊಂಡು ಮಿಕ್ಸರ್ಗೆ ಹಾಕ್ಬೇಕ್ರಿ. ಮಿಕ್ಸರ್ದೊಳಗೆ ಸ್ವಲ್ಪ ತರಿ ತರಿಯಾಗಿರ್ಬೇಕು ರೀ. ನೋಡಿರಿ, ಈ ಥರ ಇರಬೇಕು. ಅದು ಆದಮೇಲೆ ನಾನು
ಮೊದಲಿಗೆ ಕೊಬ್ಬರಿ ತೊಗೊಂಡೀನಿ ರೀ, ಸಕ್ಕರೆ ಮತ್ತು ಏಲಕ್ಕಿ ತೊಗೊಂಡೀನಿ ರೀ. ಸಪ್ಪಿ ಬಿಡಿಸ್ಕೊಂಡು ಇಟ್ಕೊಂಡೀನಿ ರೀ ನಾನು. ತುಪ್ಪ ಬೇಕಿದ್ರೆ ಹಾಕೋಬೋದು ರೀ, ಬೇಡಾದ್ರೆ ಸ್ಕಿಪ್ ಮಾಡ್ಬೋದು.
ನಾನೀಗ ಕೊಬ್ಬರಿನ ಅಳತೆ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಈ ಅಳತೆ ಕಪ್ಪಲ್ಲಿ 2 ಹಾಕ್ತೀನಿ ರೀ ನಾನು ಈಗ. ಈಗ ಒಂದು ಬಟ್ಲ ಹಾಕಿದ್ದೀನಿ ರೀ, ಮತ್ತೊಂದು ಬಟ್ಲ ಹಾಕ್ತೀನಿ ನೋಡಿರಿ. ಈಗ ಇದು ಎರಡು ಕಪ್ ಆದಮೇಲೆ ಇದನ್ನು ಡೈರೆಕ್ಟಾಗಿ ಗ್ಯಾಸ್ ಮೇಲೆ ಇಡ್ಬೇಕು ರೀ. ನಾನು ಗ್ಯಾಸ್ ಹಚ್ಕೊಂಡು ಇದನ್ನು ತೊಗೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ, ಹುರಿಬೇಕು ಸ್ವಲ್ಪ. ಹಿಂಗೆ ಹುರ್ಕೋಬೇಕ್ರಿ. ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಯಿತು ಅಂದ ತಕ್ಷಣ ಸಕ್ಕರೆ ತೊಗೋಬೇಕ್ರಿ. 2 ಕಪ್ ಕೊಬ್ಬರಿಗೆ 1.5 ಕಪ್ ಸಕ್ಕರೆ ಹಾಕ್ಬೇಕ್ರಿ. ಬೇಡ ನಮ್ಗೆ ಒಂದೇ ಕಪ್ ಅಂದರೂ ಶುಗರ್ ಜಾಸ್ತಿ ತೊಗೊಳ್ಳಾರ್ದವರು ಒಂದೇ ಕಪ್ ಹಾಕೋಬೋದು, ಇಲ್ಲ ಹೆಚ್ಚಿಗೂ ಹಾಕೋಬೋದು ರೀ. ನಾ ಇಲ್ಲಿ 2 ಕಪ್ ಕೊಬ್ಬರಿಗೆ 1.5 ಕಪ್ಪು ಸಕ್ಕರೆ ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ಸ್ವಲ್ಪ ತಿರ್ವ್ಯಾಡ್ತಿರ್ಬೇಕು ರೀ. ಸ್ವಲ್ಪ ಪೇಷನ್ಸ್ಲಿಂತ ಮಾಡಿದ್ರೆ ಚಲೋ ಆಗ್ತದೆ ರೀ. ಗ್ಯಾಸ ಮೀಡಿಯಮ್ ಫ್ಲೋ ಒಳಗೆ ಇಟ್ಕೋಬೇಕು ರೀ, ಇಲ್ಲ ಹೊತ್ತು ಬಿಡ್ತದೆ ರೀ, ಅದು ಕೆಂಪಾಗ್ಬಿಡ್ತದೆ ಹೊತ್ತಿ. ನೋಡಿರಿ, ಈ ಥರ ತಿರ್ವ್ಯಾಡಬೇಕು. ತಿರ್ವ್ಯಾಡ್ತಾ ತಿರ್ವ್ಯಾಡ್ತಾ ಸಕ್ಕರೆ ತಾನೇ ಕರಗ್ತದೆ ರೀ. ಅದರೊಳಗೆ ಸಕ್ಕರೆ ಇದರೊಳಗೆ ಆಣ್ ಬರ್ತದೆ. ಸಪ್ರೇಟಾಗಿ ಪಾಕ ಮಾಡುವ ಹಾಗಿಲ್ಲ ಇದಕ್ಕೆ. ಮಾಡೋರು ಮಾಡ್ತಾರೆ, ಆದರೆ ಎಲ್ರಿಗೂ ಸುಲಭವಾಗಿ ಮಾಡ್ಬೋದಿದು. ನೋಡಿ, ರೆಡಿ ಆಯಿತು. ಇಷ್ಟ ಆಗಬೇಕು. ನಮಗೆ ಏನಾದರೂ ಗೊತ್ತಾಗಲಿಲ್ಲ ಅಂದ್ರೆ ಅದು ಉಂಡೆ ಥರ ಆಗ್ಬೇಕು ರೀ. ಕಡೆಗೆ ತೊಗೊಂಡು ನೋಡಬೇಕು. ಅದು ಎಣ್ಣೆ ಅದು ನೋಡಿರಿ ಎಷ್ಟು ಚಂದ ಬಿಟ್ಟದ. ಎಲ್ಲ ಇದು ರೆಡಿ ಆದಮೇಲೆ ಒಂದು ಪ್ಲೇಟಿಗೆ ತುಪ್ಪ ಅಥವಾ ಎಣ್ಣೆ ಏನು ಬೇಕಾದರೂ ಸವರ್ಬೋದು, ಯಾವುದಾದ್ರೂ ಒಂದು ಸವರ್ಬಿಟ್ಟು ಅದಕ್ಕೆ ಇದನ್ನೆಲ್ಲ ಹಾಕಬೇಕು. ಕೊಬ್ಬರಿ ತುರಿ, ಕೊಬ್ಬರಿದು ರೆಡಿ ಮಾಡಿಟ್ಕೊಂಡಿರೋದನ್ನು ಹಾಕಿ ಸ್ವಲ್ಪ ಅಗಲ ಮಾಡಬೇಕು ಕೈಲಿಂದ. ಅದು ಸ್ವಲ್ಪ ಕೈ ಸುಡುತ್ತೆ ರೀ, ಹಾಗಾಗಿ ಇದು ಬಟ್ಲ ತೊಗೊಂಡು ಸ್ವಲ್ಪ ಮಾಡಬೇಕು. ಇದೆಲ್ಲ ಸೆಟ್ ಆದಮೇಲೆ ಬಟ್ಲಿಂದ ಮತ್ತೆ ಒಂಚೂರು ಕೈಲಿಂದ ಅಡ್ಜಸ್ಟ್ ಎಲ್ಲ ದಂಡೆ ದಂಡೆ ಎಲ್ಲ ಚೆಂದಾಗಿ ಇದು ಮಾಡ್ಬೇಕು ರೀ. ನೋಡಿರಿ ಎಣ್ಣೆ ಅದು ಹೆಂಗೆ ಬಿಡ್ಲಾತದ. ಆಮೇಲೆ ನಿಮಗೆ ಯಾವ ಶೇಪ್ ಒಳಗೆ ಬೇಕಾಗ್ತದ ಆ ಶೇಪ್ ಒಳಗೆ ಕಟ್ ಮಾಡ್ಬೇಕು ರೀ.
ಸ್ವಲ್ಪ ಬಿಸಿ ಇರುವಾಗಲೇ ಕಟ್ ಮಾಡಬೇಕು, ಆರಿದ ಮೇಲೆ ಬರಲ್ಲ. ಕಟ್ ಮಾಡಿ ಇಟ್ಬಿಡಬೇಕು ಒಂದು ಅರ್ಧ ಗಂಟೆ ಇಲ್ಲ 20 ನಿಮಿಷ ಅಷ್ಟರೊಳಗೆ ಆರಿರುತ್ತೆ. ಆರಾದಮೇಲೆ ನೋಡಿರಿ, ಫೈನಲಿ ನಮ್ಮ ಬರ್ಫಿ ರೆಡಿ ಆಗ್ಯದ. ನೋಡಿರಿ ಹೆಂಗೆ ಹಲ್ಪಿ ಎಲ್ಲ ಬರ್ಲಾತ್ತದ ನೋಡಿರಿ, ಸೂಪರಾಗಿ ಬಂದಿದೆ. ಮಕ್ಕಳಿಗೆಲ್ಲ ಈ ಕೊಬ್ಬರಿ ಮಿಠಾಯಿ ತುಂಬಾ ಇಷ್ಟ. ಮಕ್ಕಳಂತಲ್ಲ, ದೊಡ್ಡವ್ರಿಗೂ ಎಲ್ರಿಗೂ ಇಷ್ಟ ಆಗುತ್ತೆ. ಸ್ಮೂತಾಗಿ ಬಂದಿತ್ತು ನೋಡಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ನ ಒತ್ತಿ. ಆಗ ನಾವು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ಫಸ್ಟು ನೀವೇ ನೋಡ್ಬೋದು ವಿಡಿಯೋನ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಬೇರೆ ಬೇರೆ ವಿಡಿಯೋನ ಹಾಕೋಕ್ಕೆ ನಮಗೆ ಸ್ವಲ್ಪ ಉತ್ಸಾಹ ಬರುತ್ತೆ. Please support me. Thank you for watching. ಹೀಗೆ ವಿಡಿಯೋನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ.